ವೀಕ್ಷಕರೇ ನಮಸ್ಕಾರ. Vlog with Hemanth Sampaje ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇತ್ತೀಚೆಗೆ ನಾವೊಂದು ಸ್ಟೋರಿ ಮಾಡಿದ್ವಿ. ಹತ್ತು ವರ್ಷಗಳಿಂದ ಮಲಗಿದ್ದಲ್ಲೇ ಇದ್ದಂತಹ ವ್ಯಕ್ತಿಯ ಪರಿಚಯವನ್ನು ನಾನು ಮಾಡಿದೆ. ಅವರ ಸ್ಟೋರಿಗೆ ನೀವು ಸಾಕಷ್ಟು ಸಾವಿರಾರು ಜನ ಸಹ ಅದಕ್ಕೆ ಪ್ರತಿಕ್ರಿಯೆಯನ್ನು ನೀಡಿದಿರಿ. ಅವರಿಗೆ ಸಹಾಯ ಮಾಡಬೇಕು ಅಂತೇಳಿ ಮನಸ್ಸು ಮಾಡಿದಿರಿ. ಆ ಪ್ರಕಾರವಾಗಿ ಸುಮಾರು ಒಂದು ವಾರದಲ್ಲಿ ಅವರಿಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕೂ ಅಧಿಕ ಹಣ ಅವರಿಗೆ ತಲುಪಿದೆ ಅವರ ಕುಟುಂಬಕ್ಕೆ. ಅದನ್ನು ಹಸ್ತಾಂತರ ಮಾಡುವಂತಹ ಸಮಯ ಭಾಳಷ್ಟು ಖುಷಿಯ ವಿಚಾರ. ನೀವೆಲ್ಲರೂ ಸೇರಿ ಸೇರಿ, ಅಂದರೆ ಹನಿ ಹನಿ ಸೇರಿದರೆ ಸಾಗರ ಅಂತ ನಾವು ಹೇಳ್ತೇವೆ. ಸ್ವಲ್ಪ ಸ್ವಲ್ಪ ಹನಿ ಬಿದ್ದಾಗಲೇ ಅದು ಸಾಗರದ ರೀತಿಯಲ್ಲಿ ಆಗಲಿಕ್ಕೆ ಸಾಧ್ಯ. ಅಂತಹ ಒಂದು ನಿಮ್ಮ ಸಹಾಯದಿಂದ ಅವರಿಗೆ ಎಷ್ಟು help ಆಯಿತು ಅಂತ ಹೇಳಿದರೆ, ಮುಂದಿನ ಅವರ ಚಿಕಿತ್ಸೆಗೆ, ಇನ್ನೊಂದು ವರ್ಷದ ಚಿಕಿತ್ಸೆಗೆ ಅವರಿಗೆ ನೀವೆಲ್ಲರೂ ಸಹಾಯ ಮಾಡಿದಿರಿ. ಹಾಗೆಯೇ ಇನ್ನೊಬ್ಬರು ದಾನಿಗಳು, ಅವರ ಮಗ ಅವತ್ತು ಕಣ್ಣೀರು ಹಾಕಿದ ಸಣ್ಣ ಮಗ, ಆ ಮಗನಿಗೆ ವರ್ಷಕ್ಕೆ ನಾನು ಹತ್ತು ಸಾವಿರ ಹಾಕ್ತೇನೆ, ಅಂದರೆ ಆರು ವರ್ಷ ನಾನು ಅವನಿಗೆ ಹತ್ತು ಸಾವಿರ ಹಾಕ್ತೇನೆ ಅಂತ ಹೇಳಿದ್ದಾರೆ. ಅವನ ವಿದ್ಯಾಭ್ಯಾಸಕ್ಕೆ ಕೊಡ್ತೇನೆ ಅಂತೇಳಿ. ನಿಜಕ್ಕೂ ನಮ್ಮಲ್ಲಿರುವಂತಹ ಹೃದಯ ವೈಶಾಲ್ಯತೆ ಎಷ್ಟು ಅನ್ನೋದನ್ನು ನಾವು ತಿಳ್ಕೊಳ್ಬೇಕಾಗುತ್ತೆ. ಬನ್ನಿ, ನಾವು ಆನಂದ್ ಅವ್ರ ಜೊತೆನೆ ಮಾತಾಡೋಣ, ಹೇಗಿದ್ದಾರೆ ಏನು ವಿಚಾರಿಸೋಣ. ಆನಂದ್ ಅವರೇ ನಮಸ್ತೆ, ಹೇಗಿದ್ದೀರಿ?
ಸರ್ ನಮಸ್ತೆ. ಹಾಂ, ಚೆನ್ನಾಗಿದ್ದೀನಿ.
ಆರಾಮಿದ್ದೀರಿ?
ಹ್ಞೂ, ಆರಾಮ.
ಊಟ ಗೀಟ ಎಲ್ಲ ಕರೆಕ್ಟ್ ಆಗ್ತಾ ಇದೆಯಾ?
ಊಟ ಇಲ್ಲ, ಆದರೆ ಈಗ ಮೊನ್ನೆದು ಆಸ್ಪತ್ರೆಯಿಂದ ಊಟ ಮಾಡಲಿಲ್ಲ.
ಊಟ ಮಾಡಲಿಲ್ಲ?
ಇಲ್ಲ ಇಲ್ಲ, ಊಟ ಆಗೋದಿಲ್ಲ, ಸ್ವಲ್ಪ ಕಷ್ಟ ಆಗ್ತಾಯಿದೆ.
ಊಟ ಮಾಡಲಿಕ್ಕೆ ಕಷ್ಟ ಆಗ್ತಾ ಇದೆಯಾ? ಓಕೆ,
ಅಂದರೆ ಬೆಳಿಗ್ಗೆ ತಿಂಡಿ, ಸಾಯಂಕಾಲ ಮಧ್ಯಾಹ್ನ ಎಲ್ಲ ಸ್ವಲ್ಪ ಊಟ ಆದರೂ ಸಹ ಅದು ವಾಂತಿ ಆಗಿ ಹೋಗ್ತಾ ಉಂಟು.
ಹೋಗ್ತಾ ಉಂಟಲ್ಲ.
ಅದು ಹೊಟ್ಟೆಯಲ್ಲಿ ಸ್ವಲ್ಪ ಸ ಬ್ಲಡರ್ ಅದು ಇದು ಅಂತೇಳಿ ಸಮಸ್ಯೆ ಇದ್ದ ಕಾರಣ, ಮತ್ತು ಪೈಪ್ ಇದ್ದ ಕಾರಣ ಹಾಗಾಗಿ ಸ್ವಲ್ಪ ಸಮಸ್ಯೆ ಆಗ್ತಾ ಉಂಟು.
ಹ್ಞೂ ಹ್ಞೂ
ಹಾಗೆ ಊಟ ಮಾಡಲಿಲ್ಲ, ಊಟ ಆಗೋದಿಲ್ಲ. ಊಟ ನೋಡುವಾಗನೇ ವಾಂತಿ ಬರ್ತಾ ಉಂಟು.
ಊಟ ಮಾಡಲಿಕ್ಕೆ ವಾಂತಿ ಬರ್ತದ?
ಹಾಂ ಹೌದು, ಹಾಗಾಗಿ ಈಗ ಹಾಗೆ ಇದ್ದೇನೆ, ನಾರ್ಮಲಾಗಿ ಇದ್ದೇನೆ, ಈಗ ತೊಂದರೆ ಇಲ್ಲ, ಸ್ವಲ್ಪ ಹುಷಾರು ಇದ್ದೇನೆ.
ಹ್ಞೂ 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 ತೊಂದರೆ ಇಲ್ಲ,
ಅದೀಗ ಕೆಥೆಟ್ರ್ ಎಲ್ಲ ಹಾಕಲಿಕ್ಕೆ ಹೋಗಬೇಕು ಆಸ್ಪತ್ರೆಗೆ, ಇನ್ನು ಹೋಗಬೇಕಷ್ಟೇ.
ಹೋಗ್ಬೇಕಲ್ಲ. ನೊಂದ ಮನಸ್ಸಿಗೆ ಸ್ವಲ್ಪ ಸ್ವಾಂತ್ ಸಾಂತ್ವನವನ್ನು ಕೊಡುವ ಕೆಲಸ ಆಯ್ತಲ್ವ?
ಸ್ವಲ್ಪ ಸಾಂತ್ವನ ಆಯಿತು ಆಯಿತು.
ನಿಮ್ಮ ಒಂದು ವರ್ಷದ ಚಿಕಿತ್ಸೆಗೆ
ಒಂದು ವರ್ಷಕ್ಕೆ ಸಾಕು ಈಗ ನನಗೆ, ಸಾಕಾಗ್ತದೆ.
ಸಾಕಾಗ್ತದೆ ಅಲ್ವಾ? ಹಾಂ, ಒಂದು ವರ್ಷ. ಅದೇ ನಾವೇನು ಹೇಳ್ತೀವಲ್ಲ, ಬೀಸುವ ದೊಣ್ಣೆಯಿಂದ ತಪ್ಪಿಸಿಕೊಂಡ್ರೆ ಸಾವಿರ ವರ್ಷ ಆಯಿತು ಅಂತ.
ಹೌದು ಸ ಹಾಂ, ಅದೇ ಅದೇ
ಹಾಗೆಯೇ ಈಗಿನ ಸದ್ಯದ ಸಮಸ್ಯೆ ನಿಮಗೆ ಕಮ್ಮಿ ಆಗಿದೆ ಆಗಿದೆ ಎಷ್ಟು?
ಸದ್ಯ ಸದ್ಯದ ಸಮಸ್ಯೆಗೆ ಕಮ್ಮಿ ಆಗಿದೆ. ಇನ್ನಷ್ಟು ಜನಗಳು ಸಹಾಯ ಮಾಡಿದರೆ ಒಳ್ಳೆಯದಿತ್ತು. ಯಾಕೆಂತಂದರೆ ಈ ಒಂದು ವರ್ಷಕ್ಕೆ
ಹ್ಞೂ ಏನು ತೊಂದರೆ ಇಲ್ಲ.
ತೊಂದರೆ ಇಲ್ಲ, ಮುಂದಿದ್ದು ಜೀವನ ಉಂಟಲ್ಲ, ಅದು ಎಷ್ಟು ಸಮಯ ಬರ್ತಂತ ಹೇಳಲಿಕ್ಕೆ ಆಗೋದಿಲ್ಲ.
ಹ್ಞೂ ಮುಂದೆದು ಕೂಡ ಜೀವ. ಓಕೆ,
ಆ ಸಮಯದವರೆಗೆ ನನಗೆ
ಅದು ನಮ್ಮ ಅಕೌಂಟಲ್ಲಿ ಇನ್ನೂ ಕೂಡ ಹಾಗೇ ಇದೆ ನಮ್ಮ ವಿಡಿಯೋ.
ಅದೇ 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 ಹಾಂ
ಯಾರೆಲ್ಲ ನೋಡ್ತಾ ಇರ್ತಾರೆ ಅವರೆಲ್ಲ ನಿಮಗೆ help ಮಾಡ್ತಾ ಇರಲಿ ಅಂತೇಳಿ ನಾನು ಭಾವಿಸ್ತೇನೆ.
ಅದೇ
ಜೊತೆಗೆ ಸುಮಾರು ಒಂದು ಲಕ್ಷದ ಇಪ್ಪತ್ತು ಸಾವಿರದಷ್ಟು ಹಣ ಅಂದರೆ ಒಂದು ಬಂದಿದೆ ನಿಮಗೆ ಅಲ್ವಾ?
ಹಾಂ,
ಒಂದು ಲಕ್ಷದ ಹತ್ತು ಸಾವಿರ ನಿಮ್ಮ ಅಕೌಂಟಿಗೆ ಬಂದಿದೆ, ಹತ್ತು ಸಾವಿರ ಮಗನಿಗೆ ಬಂದಿದೆ.
ಅದೇ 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 ಹೌದು.
ಮಗನಿಗೆ ಅಂತ ಹಾಕಿದ್ದಾರೆ ಒಬ್ಬರು.
ಹಾಂ,
ಒಬ್ಬರು ನಾವು ಅದೇ ನಾನು ಆಗಲೇ ಹೇಳಿದೆ, ಮ ಒಬ್ಬರು ಮಂಗಳೂರಿಂದ ಒಬ್ಬರು ವ್ಯಕ್ತಿ, ಅವ್ರ ಹೆಸರು ಹೇಳಬೇಡಿ ಅಂತ ಹೇಳಿದ್ದಾರೆ. ಹಾಗಾಗಿ ಅವರು ನಿವೃತ್ತರು, ಒಂದು ಎಪ್ಪತ್ತೈದು ವರ್ಷ ಅಂತ ಅವರಿಗೆ. ಅವರು ಈ ಮಗುವಿಗೆ ನಾನು ಏನಾದ್ರು ಮಾಡಬೇಕು ಅಂತ ಇವರಿಗೆ ಸ್ವಲ್ಪ ಸಹಾಯ ಮಾಡಿದ್ದಾರೆ. ಹಾಗೆ ಆ ಮಗುವಿಗೆ ಏನಾದ್ರು ಕೊಡಬೇಕು ಅಂತ ಹೇಳಿ ಸುಮಾರೊಂದು ಹತ್ತು ಸಾವಿರವನ್ನು ಕಳಿಸ್ಕೊಟ್ರು ಒಮ್ಮೆಗೆ. ಫಸ್ಟಿಗೆ ಹೇಳಿದರು ಅವರು ಸೈಕಲ್ ಏನಾದ್ರು ತೆಗೆದುಕೊಡ್ತೀನಿ, ಶಾಲೆಗೆ ಹೋಗ್ಲಿಕ್ಕೆ ಏನಾದ್ರು ಕಷ್ಟ ಆಗೋದಿದ್ರೆ ಅಂತ. ಬಟ್ ಇವ್ರದ್ದು ಏರಿಯಾ ಸ್ವಲ್ಪ ಗುಡ್ಡ ಇರೋದ್ರಿಂದ ಜರ್ನಿ ಮಾಡೋದೆಲ್ಲ ಕಷ್ಟ ಆಗ್ಬೋದು ಅಂತ ನಾನು ಹೇಳಿದೆ ಅವರಿಗೆ. ಅವ್ರು ನೇರವಾಗಿ ನನಗೆ ಫೋನ್ ಮಾಡಿದರು. ಅದಕ್ಕೋಸ್ಕರ ಅವರು ಹೇಳಿದರು, ಇಲ್ಲ ನಾನು ಅಮೌಂಟ್ ನಾನೇ ಅವರಿಗೆ ಸಜೆಸ್ಟ್ ಮಾಡಿದೆ, ನೀವು ಕೊಡೋದಿದ್ರೆ ಮಗುವಿಗೆ ಅಮೌಂಟ್ ಕೊಡಿ, ಅವನ ಅಕೌಂಟಿಗೆ ಹಾಕಿ, ಅದರಿಂದ ಏನಾದರೂ ಅವನಿಗೆ ಅನುಕೂಲ ಆಗ್ಬೋದು ಅಂತ ನಾನು ಹೇಳಿದೆ. ಎಜುಕೇಷನಿಗೆ ಏನಾದರೂ ಮುಂದೆ ಅವನಿಗೆ ಸಹಾಯ ಆಗ್ಬೋದು ಅಂತ. ಆ ಪ್ರಕಾರವಾಗಿ ಅವರೊಂದು ಹತ್ತು ಸಾವಿರ ಅಮೌಂಟನ್ನು ಹಾಕಿದರೆ ಮುಂದಿನ ವರ್ಷ ಪುನಃ ಹತ್ತು ಸಾವಿರ ಹಾಕ್ತಾರೆ. ಹಾಗೆ ಆರು ವರ್ಷಗಳ ಕಾಲ ನಾನು ಹತ್ತು ಸಾವಿರ ಹಾಕುವಂತಹ ಅದಕ್ಕೆ ವ್ಯವಸ್ಥೆಯನ್ನು ನಾನು ಮಾಡ್ತೇನೆ ಅಂತ ಹೇಳಿದ್ದಾರೆ. ಭಾಳ ಖುಷಿಯಾಯಿತು. ಹಾಗೆಯೇ ನಮ್ಮೆಲ್ಲ ನಮ್ಮ ವೀಕ್ಷಕರು ಒಂದು ರೂಪಾಯಿ ಹಾಕಿದವರಿದ್ದಾರೆ, ತುಂಬ ಜನ ಒಂದು ರೂಪಾಯಿ ಕೂಡ ಹಾಕಿದ್ದಾರೆ, ಐವತ್ತು ರೂಪಾಯಿ ಹಾಕಿದವರಿದ್ದಾರೆ, ನೂರು ರೂಪಾಯಿ ಹಾಕಿದವರಿದ್ದಾರೆ.
ಅದೇ ಇದ್ದಾರೆ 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 ಒಳ್ಳೆ ಒಂದು ರೂಪಾಯಿ ಹಾಕಿ ಹಾಕಿದ್ದಾರೆ ಇದ್ದಾರೆ ಇದ್ದಾರೆ ಇದ್ದಾರೆ.
ಹಾಗೆ ನಾವು ನೋಡಿದ್ರೆ ಸುಮಾರೊಂದು ಒಂದೂವರೆ ಎರಡು ಸಾವಿರ ಜನ
ಅದೇ ಸಾಧಾರಣ ವಿಕಲಚೇತನರು ನನಗೆ ಒಂದು ಹತ್ತು ಇಪ್ಪತ್ತು ಜನ ಫೋನ್ ಮಾಡಿದ್ದಾರೆ.
ವಿಕಲಚೇತನರು.
ಹೌದು, ಗದಗ, ಬಳ್ಳಾರಿ, ಹುಣಸೂರು, ಹೊನ್ನೂರು, ಶಿರಸಿ, ಮಂಗಳೂರು. ಆದಷ್ಟು ಮಂಗಳೂರಿನವರಿಗೆ ಜಾಸ್ತಿ ಹಾಕಿದ್ದು. ಇಲ್ಲಿಂದ ದುಬೈಯಿಂದ ಸಹ ಒಬ್ಬರು ಇಬ್ಬರು ಹಾಕಿದ್ದಾರೆ. ದುಬೈ ಮತ್ತು ಆಚೆ ಬೇರೆ ಊರಿಂದ ಸಹ ಹಾಕಿದ್ದಾರೆ. ಬೊಂಬಾಯಿಂದ ಹಾಕಿದ್ದಾರೆ ಒಬ್ಬರು ಮೊನ್ನೆ ಐದು ಸಾವಿರ ರೂಪಾಯಿ. ಅವರು ಹೇಳಿದ್ದು ನಾವು ಬೊಂಬಾಯಲ್ಲಿ ಇರುವುದು, ಆದರೆ ಈಚೆ ಅವರಲ್ಲ, ಆದರೂ ಸಹ ನಿಮ್ಮ ಮಕ್ಕಳ ಎಜುಕೇಷನ್ ಅಂತೇಳಿ ಇರಲಿ, ನೀವು ಇಟ್ಟುಕೊಳ್ಳಿ, ಅದು ನಿಮಗೆ ಖರ್ಚಾದರೆ ನೀವು ಇಟ್ಟುಕೊಳ್ಳಿ, ಉಳಿದದ್ದು ಮಕ್ ಮಕ್ಕಳಿಗೆ ಹಾಕ್ಕೊಳ್ಳಿ ಅಂತ ಹೇಳಿದ್ದಾರೆ ಅವರು. ಅದು ನೋಡುವ ಇನ್ನು ಹೇಗೆ ಆಗ್ತದೆ ನೋಡುವ ಅಂತ ಹೇಳಿದರು ಅವರು. ಲೇಡೀಸ್ ಯಾರಂತ ಗೊತ್ತಿಲ್ಲ ನನಗೆ, ಬೊಂಬಾಯಿಂದ,
ಅವರು ಇಲ್ಲಿಯವರಲ್ಲ, ಬೊಂಬೈಯವರೇ.
ಇಲ್ಲಿಯವರಲ್ಲ, ಬೊಂಬಾಯಿ ಬೊಂಬಾಯಿ ಬೊಂಬಾಯಿಯವರು. ಮತ್ತು ಕೆಲವರು ಅಕ್ಕಿ ಸಾಮಾನು ಕೊಡ್ತಾರೆ ಅಂತ ಹೇಳಿದ್ದಾರೆ. ಮತ್ತು ಸ್ವಲ್ಪ ಮೊನ್ನೆ ಒಂದು ವಿಷಯ ಹೇಳಿದ್ದೆ, ಏನಂತ ಹೇಳಿದರೆ ಧರ್ಮಸ್ಥಳ ಸಂಘದ್ದು ಒಂದು ಹದಿನೆಂಟು ಪರ್ಸೆಂಟ್ ಅಂತ ಹೇಳಿದ್ದೆ.
ಹ್ಞೂ ಹ್ಞೂ
ಅದು ನನಗೆ ಗೊತ್ತಿಲ್ಲ. ನಾನು ಮೊದಲು ಸಾವಿರದ ಒಂಬೈನೂರ ತೊಂಬತ್ತೆಂಟರ ನಂತರ ನಾವು ಸಂಘದಲ್ಲಿ ಇದ್ದೆವು.
ಹ್ಞೂ ಹ್ಞೂ
ಆ ಟೈಪಲ್ಲಿ ನನಗೆ ಒಂದು ಸಂಘದಲ್ಲಿ ಹದಿನೆಂಟು ಪರ್ಸೆಂಟ್ ಅಂತ ಹೇಳಿಬಿಟ್ಟೆ.
ಹ್ಞೂ
ಅದು ನನ್ನಿಂದ ಒಂದು ಸಮಯ ಇರಲಿ ಅಂತ ಹೇಳ್ತೇನೆ. ಯಾಕೆಂದರೆ ಈಗ ಹದಿಮೂರು ಪರ್ಸೆಂಟ್ ಅಂತ ನಾನು ಸಂಘದಲ್ಲಿ ಇಲ್ಲ, ನನ್ನ ಮೀಸಲಾತಿದ್ದ ಕಾರಣ ಸಮಯ ಇರಲಿ ಅಂತ ಕೇಳಿಕೊಳ್ತೇನೆ ಅಷ್ಟೇ.
ಹ್ಞೂ ಹ್ಞೂ ಓಕೆ.
ಅವರು
ಈಗ ಈಗ ನಿಮಗೆ ಈಗ ನಿಮಗೆ ಜನಗಳೆಲ್ಲ ಸಹಾಯ ಮಾಡಿದರು ಬೇರೆ ಬೇರೆ ಕಡೆಯಿಂದ. ನೀವು ಹೇಳಿದ್ರಿ ನಮ್ಮ ಇಡೀ ಕರ್ನಾಟಕದ ಜನ ನಿಮಗೆ ಸಹಾಯ ಮಾಡಿದ್ದಾರೆ, ಮಂಗಳೂರವ್ರು ಮಾಡಿದ್ದಾರೆ, ಈ ಕಡೆ ಭಟ್ಕಳ ಭಟ್ಕಳ, ಶಿರಸಿ, ಗದಗ, ಬಳ್ಳಾರಿ,
ಅದೇ ಮಾಡಿದ್ದಾರೆ ಮಾಡಿದ್ದಾರೆ ಹೌದು, ಭಟ್ಕಳ, ಶಿರಸಿ, ಗದಗ, ಬಳ್ಳಾರಿ,
ಗುಲ್ ಗುಲ್ಬರ್ಗ
ಗುಲ್ಬರ್ಗದವ್ರು ಮಾಡಿದ್ದಾರೆ. ಒಂದು ವಿಕಲಚೇತನ ಒಂದು ಲೇಡೀಸು, ಅವರು ಅಂಗವಿಕಲರಂತೆ, ಆದರೂ ಸಹ ಅವರು ಮಾಡಿದ್ದಾರೆ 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 ಮಾಡಿದ್ದಾರೆ.
ಮಾಡಿದ್ದಾರೆ, help ಮಾಡಿದ್ದಾರೆ.
ಫೋನ್ ಮಾಡಿ ಫೋನ್ ಮಾಡಿಯೇ ನನಗೆ ನೀವು ನಿಮ್ಮ Phone Pay ಉಂಟು ಅದಕ್ಕೆ ಹಾಕಿ ಅಂತ ಹೇಳಿದರು.
ಬಟ್ ನಿಮಗೆ ಫೋನ್ ಮಾಡಿ ಹೇಳಿದ್ದಾರೆ.
ನಾನು ಹೇಳಿದೆ.
ಎಷ್ಟು ಎಷ್ಟು ಕರೆಗಳು ಬಂದಿರಬಹುದು ಸರ್?
ಕರೆ ಒಂದು ಸಾಧಾರಣ ಒಂದು ಇನ್ನೂರೊಂದು ಮುನ್ನೂರು ಬಂದಿರ್ಬೋದು ನನ್ನ ಅಂದಾಜು.
ಫೋನ್ ಮಾಡಿದ್ದಾರೆ, ಫೋನ್ ಮಾಡಿ ವಿಚಾರಿಸಿದ್ದಾರೆ ಯಾರು ಏನು ಹೇಗೆ ಅಂತೇಳಿ.
ಮಾಡಿದ್ದಾರೆ, ವಿಚಾರಿಸ್ತಾರೆ ಹೇಗೆ ಏನು ಅಂತ.
ಹಾಂ,
ನೀವು ಹೇಮಂತ ಅಂತೆಲ್ಲ ಕೇಳಿದರು.
ಹ್ಞೂ.
ಅಲ್ಲ, ನಾನು ಅವರು ವಿಡಿಯೋ ಹಾಕಿದ್ರು, ಅವರು ಪೇಷಂಟು ನಾನು ಆನಂದ್ ನಾಯ್ಕ್ ಅಂತ ಹೇಳಿದೆ. ಕೊಟ್ಟಿದ್ದಾರೆ, ಕೊಡಲಿಲ್ಲ ಅಂತ ಇಲ್ಲ,
ಇದು ಇದುವರೆಗೆ ಯಾರು ಎಲ್ಲರೂ ಸಹಾಯವನ್ನು ಮಾಡಿದರೆ ಹೊರಗಿಂದ ಜಾಸ್ತಿ ಸಹಾಯ ಆಗಿದೆ.
ಮಾಡಿದ್ದಾರೆ ಮಾಡಿದ್ದಾರೆ ಸ ಹೊರಗಿಂದ ಆಗಿದೆ.
ಹಾಗೆ ನಮ್ಮ ಒಳಗೆ ಇರುವವರು ಕೂಡ ಮಾಡಬೇಕು ಅಂತ ನೀವು ಹೇಳ್ತಾ ಇದ್ದೀರಿ.
ನಮ್ಮವರು ಮಾಡಬೇಕು ಅಂತ ನನ್ನ ಅಂದಾಜು.
ಓಕೆ, ಮಾಡ್ತಾರೆ.
ಯಾಕೆಂದರೆ ನಮ್ಮ ಊರಿನವರಲ್ಲ ನಾವು,
ಈ ಈ ಈ ವಿಡಿಯೋ ನೋಡಿದ ತಕ್ಷಣ ಅವರು ಸಹಾಯವನ್ನು ಮಾಡ್ಬೋದು.
ನಾವು ಬೇರೆ ಊರಿನವರಲ್ಲಲ್ಲ, ಇದೇ ಊರಿನವರು ಅಷ್ಟೇ.
ಹೌದು, ಡಿಸ್ಕ್ರಿಪ್ಷನಲ್ಲಿ ನಾನು ಹಾಕಿರ್ತೇನೆ ಮತ್ತೊಮ್ಮೆ ಅಕೌಂಟ್ ನಂಬರು. ಈ ಒಂದು ಸ್ಟೋರಿ ಆಗ್ತಿರುವಂಥ ಸಂದರ್ಭದಲ್ಲೂ ಕೂಡ ನಾನು ಅವರಿಗೆ ಹಾಕಿರ್ತೇನೆ.
ಹೌದು,
ಒಂದು ವರ್ಷಕ್ಕೆ ಆಗುವಂತಹ ಚಿಕಿತ್ಸೆಗೆ ಬೇಕಾದಂತಹ ನಿಮಗೆ ಅಮೌಂಟ್ ಈಗಾಗಲೇ ಬಂದಿದೆ.
ಬಂದಿದೆ.
ನಿಮ್ಮ ಮಗನಿಗೂ ಸ್ವಲ್ಪ ಭರವಸೆ ಸಿಕ್ಕಿದೆ.
ಹೌದು ಹೌದು
ಹೀಗೆ ಯಾರೋ ಒಂದಷ್ಟು ಜನ ಬಂದು ನಿಮಗೆ help ಮಾಡ್ತೇವೆ ಅಂತ ಮಗನಿಗೆ ಹೇಳ್ಕೊಂಡಿದ್ದಾರೆ. ಹಾಗಾಗಿ ನಿಮಗೆ ಸ್ವಲ್ಪ ಸಮಾಧಾನ, ಒಂದು ಸ್ವಲ್ಪ ನೆಮ್ಮದಿ ಸಿಕ್ಕಿದೆ.
ಹೌದು
ಈಗ ಇಲ್ಲೇ ಇದ್ದಾನೆ ಲವಿನು, ನೋಡಿ ತುಂಬ ನೋಡು, ನಿಮಗೆ ಮೊನ್ನೆ ಧೈರ್ಯ ಎಲ್ಲ ಸಿಕ್ಕಿತಲ್ಲ? ಹಾಂ, ಸ್ವಲ್ಪ ಜನ ನಿಮಗೆ ಧೈರ್ಯ ಕೊಟ್ರಲ್ಲ ನಿಮಗೆ, ಅಪ್ಪ ಅಪ್ಪನಿಗೆ ಹಾಗೆ ಆಗಿದ್ದ ಮೇಲೆ ಅಷ್ಟು ಜನ ನಿಮಗೆ ಸಹಾಯ ಮಾಡ್ತೇವೆ ಅಂತೆಲ್ಲ ಹೇಳಿದ್ದಾರೆ. ಖುಷಿ ಆಯಿತಾ?
ಖುಷಿ ಆಯಿತು.
ಅವ್ರಿಗೊಂದು thanks ಹೇಳಿ ನೋಡು.
Thanks.
ಅವರು ಮಂಗಳೂರವರು ಯಾರೋ ಒಬ್ಬರು ನಿನಗೆ ದುಡ್ಡು ಹಾಕಿದ್ದಾರೆ ಅಲ್ಲ, ಹತ್ತು ಸಾವಿರ ರೂಪಾಯಿ.
ಹೌದು.
ಹ್ಞೂ. ಹಾಗೆ ಚಂದ ಓದಬೇಕು. ಓದು ಅನ್ನೋದು ಒಂದು ಅಸ್ತ್ರ ಮನುಷ್ಯನಿಗೆ. ಓದಿಲ್ಲದವನು ಏನು ಪ್ರಯೋಜನಕ್ಕೆ ಬರುವುದಿಲ್ಲ ಅಂತ ಹೇಳ್ತಾರೆ. ಆದರೆ ಈಗ ಯಾರೋ ಒಂದು ಎರಡು ಜನ ಸಾಧನೆ ಮಾಡ್ತಾರೆ ನೂರರಲ್ಲಿ ಓದು ಇಲ್ಲದವರು.
ಹೌದು.
ಓದು ಇದ್ದವರಿಗೆ ಪರಿಜ್ಞಾನ ಇರ್ತದೆ, ಜೊತೆಗೆ ಲೋಕದ ಒಂದು ವಿಷಯ ಗೊತ್ತಿರ್ತದೆ, ಏನು ಮಾಡಬೇಕು ಮುಂದೆ ಅಂತೇಳಿ ಗೊತ್ತಾಗ್ತದೆ.
ಇಲ್ಲ, ನಾವೆಲ್ಲ ನೋಡಿ ಓದೆಲ್ಲ ಆಗಲಿಲ್ಲ ನಮಗೆ, ದೊಡ್ಡ ಓದೆಲ್ಲ ಏಜೆಲ್ಲ ಆಗಲಿಲ್ಲ.
ಹ್ಞೂ
ಈಗ ನಾವೆಲ್ಲ ಕಲ್ತದ್ದು, ನಮ್ಮ ಕಲ್ತದ್ದು ಐದನೇ ಕ್ಲಾಸು, ನಾನು ಆರನೇ ಕ್ಲಾಸು.
ಹ್ಞೂ
ಹಾಗೆ ಮಕ್ಕಳು ಸ್ವಲ್ಪ ಕಲೀಲಿ ಅಂತ ನನಗೆ ಆಸೆ.
ಹ್ಞೂ ಮಕ್ಕಳು ಕಲೀಲಿ.
ಅದರ ಮಕ್ಕಳಿಗೆ ಸ್ವಲ್ಪ ಕಲೀಲಿ ಅಂತೇಳಿ.
ಹ್ಞೂ
ಅಂದರೆ ಇವನೊಂದು ಸ್ವಲ್ಪ ಎಜುಕೇಷನ್ ಆದರೆ ನೋಡಿ, ನಾನೀಗ ಫೈನಲ್ ಕೊಡು ಇಂಜಿನಿಯರು, ಅವನು ಡಾಕ್ಟ್ರ್ ಆಗ್ತಂತ ಹೇಳಿದ್ದಾರೆ. ಭಾರಿ ಖುಷಿ ಆಯ್ತು ಅವರಿಗೆ.
ಹ್ಞೂ
ಯಾಕೆಂದರೆ ಫೈನಲ್ ಕೊಡು ಇಂಜಿನಿಯರ್ ಡಾಕ್ಟ್ರ್ ಯಾರು ಕಡಿಮೆ, ಅದು ಆಗೋದಿಲ್ಲ, ಅಷ್ಟು ಸುಲಭ ಇಲ್ಲ ಈ ಫೈನಲ್ ಕೊಡು ಡಾಕ್ಟ್ರ್ ಆಗೋದು ಭಾರಿ ಕಷ್ಟ ಉಂಟು ಅದು.
ಹ್ಞೂ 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 ಬೆನ್ನು ಮೂಳೆಯ ವೈದ್ಯರಾಗುವಂಥದ್ದು.
ಬೆನ್ನ ಮೂಳೆ ಇದು ವೈದ್ಯರಾಗಬೇಕು ಸಹ.
ನೋಡಿ, ನಿಮ್ಮ ಕಷ್ಟ ನಿಮಗೆ ಅರ್ಥ ಆಗಿದೆ, ಆ ವೈದ್ಯರೇ ಆಗಬೇಕು ಅಂತ ಹೇಳ್ತು ಮಗ.
ಅದೇ ಅದೇ ನಾನು ಹೇಳೋದು, ಅವನು ಆಗಬೇಕು ಅಂತೇಳಿ ಅಷ್ಟೇ.
ಹ್ಞೂ
ಅವನು ಮಾಡೋದು ಮತ್ತೆ ಕೆಲಸ, ಅದು ಆಗಬೇಕು ಅಂತ ನನ್ನ ಆಸೆ ಆಸೆ.
ನಿಮ್ಮ ಆಸೆ. ಹೌದು ಹೌದು.
ಆದರೆ ಆ ಮನಸ್ಸು ಅವ್ರಿಗಿದ್ದರೆ ಒಳ್ಳೆಯದಿತ್ತು. ಹೇಗೆ ಮಾಡ್ತಾರಂತ ಗೊತ್ತಿಲ್ಲ ಅಲ್ಲ, ಮಕ್ಕಳು ಇನ್ನು ದೊಡ್ಡದಾಗಬೇಕು ಹೇಗಾಗ್ತಾರೆ ಅಂತ. ಆಗ ಕಲಿಬೇಕು ಅಂತ ನನ್ನ ಆಸೆ ತುಂಬ.
ಹ್ಞೂ
ನನ್ನನ್ನು ನೋಡಿ ಗೊತ್ತುಂಟಲ್ಲ, ಈಗ ಅಪ್ಪನನ್ನು ನೋಡ್ತಾರೆ, ಅವನು ಅವನ ಇದೆ ಹೇಗೆ, ಮೂತ್ರದ್ದು ಹೇಗೆ, ಅದು ಬೆನ್ನು ನೋವು ಹೇಗೆ, ಅದು ಕಾಲು ನೋವು ಹೇಗೆ, ವೀಲ್ ಚೇರ್ ಕೂತ್ಕೊಳ್ಬೇಕು, ಅದು ಇದು ಅಂತ ಕಷ್ಟ ಉಂಟಲ್ಲ.
ಹೌದು.
ಮೋಷನ್ ತೆಗೆಯುವಂಥದ್ದು, ಪ್ಯಾಡ್ ಹಾಕ್ಕೊಳ್ಬೇಕು, ಪೈಪ್ ಹಾಕ್ಕೊಳ್ಬೇಕು, ಅದೆಲ್ಲ ಕಷ್ಟ ಉಂಟು.
ಹ್ಞೂ ಹ್ಞೂ
ಏನು ಸುಲಭದ ಕೆಲಸ ಅಲ್ಲ ಅದು. ಅದನ್ನು ಮಾಡಬೇಕಾದ್ರೆ ಒಂದು ಎರಡು ಗಂಟೆ ಟೈಮ್ ಬೇಕಾಗ್ತದೆ ನಮಗೆ. ಹಾಗೆಲ್ಲ ಮಾಡೋದಾದರೆ ಈ ಆಸ್ಪತ್ರೆಗೆ ಹೋದರೆ ಸಹ ಒಂದು ಎರಡು ಎರಡೂವರೆ ಗಂಟೆ ಬೇಕು ಬೇಕಾಗ್ತದೆ.
ಬೇಕಾಗ್ತದೆ. ಹ್ಞೂ
ಆ ಥರ ಎಲ್ಲ ಮಾಡಿದರೆ ಡಾಕ್ಟ್ರುಗಳು ಆ ಥರದ್ದು ಡಿಸಿಪ್ಲಿನ್ ನೋಡಿ ನೋಡಿ ನಮಗೆ ಸುಳ್ಯದಿಂದ ಇಲ್ಲಿಗೆ ಬರಲಿಕ್ಕೆ ಇಪ್ಪತ್ತು ಕಿಲೋಮೀಟ್ರ್, ಅಲ್ಲಿಂದ ಇಲ್ಲಿಗೆ ಡಾಕ್ಟ್ರು ಬರೋದಿಲ್ಲ, ನಾವೇ ಹೋಗ್ಬೇಕು ಅಲ್ಲಿಗೆ.
ಒಳ್ಳೇದು ಒಳ್ಳೇದಾಗ್ತದೆ.
ಈಗ ಹೋಗುವಾಗ ಸುಸ್ತಾಗ್ತದೆ ಸ್ವಲ್ಪ. ಈಗ ನೋಡಿ ಇಲ್ಲಿ ತಂಪು ಇತ್ತು ಉಂಟು, ಅಲ್ಲಿ ಹೋಗೋ ಬಿಸಿಲು ತಾಗೋ ನಮಗೆ ಬೆವರಿ ಬೆವರಿ ಹೋಗ್ತದೆ, ಕಷ್ಟ ಆಗ್ತದೆ ಕಷ್ಟ ಆಗ್ತದೆ.
ಆಗುದಲ್ಲ.
ನಾನು ಹೇಳೋದು ಎಲ್ಲರೂ ಈ ಹಣ ಹಾಕಿದವರು ನನ್ನ ಒಂದು ಧನ್ಯವಾದ. ಹಾಗೂ ಈ ನ್ಯೂಸ್ನವರು, ಅಂದರೆ not out news Hemant ಅಂತೇಳಿ ಸುಳ್ಯ, ಅವರಿಗೆ ಸಹ ನನ್ನ ಮನೆಯ ಎಲ್ಲ ಸಿಬ್ಬಂದಿಗಳು, ಮನೆಯಿಂದ ಮನೆಯಿಂದ ಸಿಬ್ಬಂದಿಗಳು ಹಾಗೂ ನನ್ನ ಕುಟುಂಬಸ್ಥರಿಂದಲೂ ಅವರಿಗೆ ಧನ್ಯವಾದ ಅಂತ ಹೇಳ್ತೇನೆ.
ಓಕೆ, ಇಲ್ಲಿ ನೋಡಿ ಬುಕ್ ಇದೆ, ಅವರಿಗೆ ಬಂದಿರುವಂಥ ಡೀಟೇಲ್ಸನ್ನು ನಾನು ತೋರಿಸ್ತೇನೆ. ಅವರ ಅಕೌಂಟಲ್ಲಿ ಕಾಣ್ತದಲ್ಲ, ನ್ಯೂಸ್ ಉಂಟಲ್ಲ, ಅವರ ಅಕೌಂಟಲ್ಲಿ ನೂರ ಆರು ರೂಪಾಯಿ ಇರ್ತದೆ. ನಮ್ಮದು ಸ್ಟೋರಿ ಬರುವಕ್ಕಿಂತ ಮುಂಚೆ, ಸ್ಟೋರಿ ಬಂದ ಮೇಲೆ ಹದಿನಾರು ತಾರೀಕು ಅಲ್ವಾ ಸರ್?
ಅದು ಹದಿನಾರು ತಾರೀಕಿಗೆ
ಹ್ಞೂ, ಹದಿನಾರು ತಾರೀಕಿಗೆ ಸ್ಟೋರಿ ಬರುತ್ತೆ ರಾತ್ರಿ ಸಂಜೆ ಆಗುವಾಗ
ಸಂಜೆ ಒಂಬತ್ತು ಗಂಟೆಗೆ ಹಾಕಿದ್ದಾರೆ ದುಡ್ಡು.
ಒಂಬತ್ತು ಗಂಟೆಗೆ ಹಾಕಿದ್ದಾರೆ ನೋಡಿ.
ಹಾಕಿ ಹದಿನಾರು ತಾರೀಕಿಗೆ ಸ್ಟೋರ್ ಮಾಡಿ ಒಂಬತ್ತು ಗಂಟೆಗೆ ರಾತ್ರಿ ಹಾಕಿದ್ದಾರೆ.
ಫುಲ್ ಅಮೌಂಟ್ ಬಂದ ಡೀಟೇಲ್ಸು ಇಲ್ಲೇ ಉಂಟು, ಯಾರ್ಯಾರು ದುಡ್ಡು ಹಾಕಿದ್ದಾರೆ ಅನ್ನೋದು ಬಹಳ ಸ್ಪಷ್ಟವಾಗಿದೆ. ಪ್ರತಿ ಪೇಜ್ಗಳಲ್ಲಿ ನೋಡಿ ದುಡ್ಡು ಹಾಕಿದವ್ರದ್ದು ಇಲ್ಲಿ ಅಮೌಂಟ್ ಇದೆ, ಯಾರ್ಯಾರು ಎಷ್ಟೆಷ್ಟು ಹಾಕಿದ್ದಾರೆ ಅಂತ ಐವತ್ತು, ನೂರು, ಐನೂರು, ಇನ್ನೂರು ಹೀಗೆ ಹಾಕಿದ್ದಾರೆ ನೋಡಿ. ಈ ಪುಸ್ತಕ ಈ ಪುಸ್ತಕ ಇಲ್ಲಿಗೆ ಮುಗಿದೋಗ್ಬಿಡುತ್ತೆ ಇವ್ರದ್ದು. ಈ ಪುಸ್ತಕ ಮುಗೀತದೆ, ಆಮೇಲೆ ಹೊಸ ಪುಸ್ತಕ ಒಂದು ಎಂಟರ್ ಕೊಡ್ತಾರೆ ಅವರು, ಎಂಟರ್ ಮಾಡ್ತಾರೆ ನೋಡಿ, ಅದು ಕೂಡ ಮುಗಿಲಿಕ್ಕಾಗಿದೆ. ಎಲ್ಲ ನಮ್ಮ ರೀಡರ್ಸ್ಗಳಿಗೆ ನಾನು ತುಂಬ ಕೃತಜ್ಞತೆ ಹೇಳ್ತೇನೆ. ಮೊದಲನೇದಾಗಿ ತುಂಬ ನಿಮ್ಮ ಸಹಾಯ ನೋಡಿ, ಎಷ್ಟು ಒಂದು ನಾಲ್ಕು ಒಂದವರಿಗೆ ಎಷ್ಟು help ಆಗ್ತದೆ ನೋಡಿ. ಅವರ ಒಂದು ವರ್ಷದ ಚಿಕಿತ್ಸೆಗೆ ಬೇಕಾದ ಅಷ್ಟು ಅಮೌಂಟನ್ನು ನಮ್ಮ ಚಾನಲ್ ಕಡೆಯಿಂದ ನೀವು ಕೊಟ್ಟಿದ್ದು ನಿಜಕ್ಕೂ ನನಗೆ ಬಹಳ ಸಂತೋಷ. ಎಲ್ರಿಗೂ ಕೂಡ ಸ್ವಾಮಿ ಕೊರಗಜ್ಜನ ಆಶೀರ್ವಾದ ಇರಲಿ ಅಂತ ನಾನು ಕೇಳ್ಕೊಳ್ತೇನೆ. ಯಾಕಂದರೆ ಈ ಚಾನಲ್ಲು ಸ್ವಾಮಿ ಕೊರಗಜ್ಜನ ದಯೆಯಿಂದ ಹುಟ್ಟಿದಂತಹ ಚಾನಲ್ಲು, ಅವರ ಸನ್ನಿಧಿಯಿಂದ ದೊಡ್ಡಡ್ಕದಲ್ಲಿ ಹುಟ್ಟಿದ ಚಾನಲ್ ಯಾವತ್ತೂ ಕೂಡ ಆಮೇಲೆ ನಿಂತೇ ಇಲ್ಲ. ನಾವು ನಮ್ಮ ಮೇಲೆ ಇಟ್ಟ ಭರವಸೆ, ನಂಬಿಕೆ ನೋಡಿ. ಪ್ರತಿ ನಾನು ಆ ಲಿಸ್ಟನ್ನೇ ತೆಗೆಸಿದ್ದೀನಿ, ಯಾರ್ಯಾರು ಎಷ್ಟೆಷ್ಟು ದುಡ್ಡು ಹಾಕಿದ್ದಾರೆ ಅಂತ. ಪ್ರತಿ ಅಮೌಂಟಿನ ಇಲ್ಲಿದೆ ನೋಡಿ, ಟೋಟಲು ತೊಂಬತ್ತು ಸಾವಿರದ ನಾಲ್ನೂರ ಹನ್ನೊಂದು ರೂಪಾಯಿ ಈ ಅಕೌಂಟಿಗೆ ಬಿದ್ದಿದೆ. ಈ ಮಧ್ಯದಲ್ಲಿ ಏನಾಯಿತು ಅಂತ ಹೇಳಿದರೆ ಅವರಿಗೆ ಒಂದಷ್ಟು ಅಕೌಂಟ್ಸುದು ಸಮಸ್ಯೆ ಆಯಿತು. ಅಂದರೆ ಅವ್ರದ್ದು ಏನೋ ಸ್ವಲ್ಪ ಬ್ಯಾಂಕ್ದೆಲ್ಲ ಪ್ರಾಬ್ಲಮ್ ಇತ್ತು. ಅದಕ್ಕೆ ಟೆಕ್ನಿಕಲ್ ಪ್ರಾಬ್ಲಮಿಂದ ಏನಾಯಿತು ಅಂತ ಹೇಳಿದರೆ ಅವರಿಗೆ ಅಮೌಂಟ್ ಹೋಗ್ತಾ ಇರಲಿಲ್ಲ. ಪಾಪ ಅವರಿಗೆ ಬರಬೇಕಾದ ಅಮೌಂಟು ಹೋಲ್ಡ್ ಆಯಿತು ಈ ಮಧ್ಯದಲ್ಲಿ, ಬಹಳ ಕಷ್ಟ ಆಯಿತು ಅವರಿಗೆ.
ಹೌದು
ಇಂತಹ ಸಂದರ್ಭದಲ್ಲಿ ನಾವು ತಕ್ಷಣ ಅಕೌಂಟ್ ನಂಬರ್ ಚೇಂಜ್ ಮಾಡಿದ್ವಿ, ಇನ್ನೊಂದು ಅಕೌಂಟ್ ನಂಬರ್ ಹಾಕಿದ್ವಿ. ಕರ್ನಾಟಕ ಬ್ಯಾಂಕ್ದು ಒಂದು ಅಕೌಂಟ್ ನಂಬರ್, ಅದಕ್ಕೆ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಬಂದಿದೆ.
ಹೌದು ಹೌದು
ಆ ಅಕೌಂಟಿಗೆ ಒಂದು ಇಪ್ಪತ್ತು ಸಾವಿರ ಬಂದಿದೆ. ಎಲ್ಲ ಲೆಕ್ಕ ಹಾಕುವಾಗ ಒಂದು ಲಕ್ಷದ ಹತ್ತು ಸಾವಿರ ಆಗುತ್ತೆ.
ಹೌದು.
ಆ ಮಗುವಿಗೆ ಬಂದಿರುವ ಹತ್ತು ಸಾವಿರ ಲೆಕ್ಕ ಹಾಕಿದಾಗ ಒಂದು ಲಕ್ಷದ ಇಪ್ಪತ್ತು ಸಾವಿರ ಆಗುತ್ತೆ. ಹಾಗಾಗಿ ನಾವು ಅದೇ ಹುಡುಗನಿಗೆ ಬಲಿ ಬಲಿ ಇಷ್ಟೆಲ್ಲ ಜನ help ಮಾಡಿದ್ದಾರೆ. ಖುಷಿ ಆಯ್ತಾ ನಿನಗೆ?
ಖುಷಿ ಆಯಿತು.
ಖುಷಿ ಆಯ್ತಲ್ಲ? ಇವತ್ತು ಇವನ ಶಾಲೆಗೆ ನಾವು ರಜೆ ಮಾಡಿಸಿದ್ದೀವಿ, ಒಂದು ಬರ್ತೇವೆ ಅಂತೇಳಿ ಇವನನ್ನೊಂದು ರಜೆ ಮಾಡಿಸಿ, ಯಾಕಂದರೆ ಇವನೊಂದು thanks ಹೇಳಲಿ ಅನ್ನುವಂಥ ಕಾರಣಕ್ಕೆ ನಾವು ಇದು ಮಾಡಿದ್ವಿ. ಮತ್ತು ತಂದೆಯ ಕಷ್ಟ ಗೊತ್ತಾಗಬೇಕು ಮಕ್ಕಳಿಗೆ ಕೂಡ. ನಾವು ಮಾತಾಡಿದಾಗ ಮಾತ್ರ ಗೊತ್ತಾಗ್ತದೆ, ಇಲ್ಲಾಂದರೆ ರೆಗ್ಯುಲರ್ ಗೊತ್ತಾಗೋದಿಲ್ಲ ಅಲ್ಲ.
ಹೌದು.
ಹ್ಞೂ ಈಗ ನಿನಗೆ ಮುಂದೆ ನೀನು ತಂದೆ ಹೇಳಿದರು ಬೆನ್ನು ಮೂಳೆಯ ಶಸ್ತ್ರಚಿಕಿತ್ಸೆಯನ್ನು ಮಾಡುವಂಥ ವೈದ್ಯನಾಗಬೇಕು ಅಂತ ಅವರು ಹೇಳ್ತಾ ಇದ್ದಾರೆ. ಹಾಗಾಗಿ ಅವರು ಪಾಪ ಅದೇ ಸಮಸ್ಯೆಯಿಂದ ಬಳಲ್ತಿರುವುದು ಅಲ್ವಾ.
ಹೌದು.
ಹಾಗಾಗಿ ತಂದೆಯ ಕನಸನ್ನು ಈಡೇರಿಸೋದು, ಪ್ರಯತ್ನ ಮಾಡೋದು ನಿನ್ನ ಒಂದು ಧ್ಯೇಯ ಆಗಿರ್ಬೇಕು ಯಾವತ್ತು. ತಂದೆ ತಾಯಿ ಏನು ಕನ್ ಕನಸು ಕಾಣ್ತಾರೋ ಅದನ್ನು ಪ್ರಯತ್ನ ಮಾಡಬೇಕು, ಹಠ ಬಿಡಬಾರ್ದು. ತುಂಬ ಹಠದ ಹಠದಿಂದ ಛಲದಿಂದ ಮುಂದುವರಿಬೇಕು ನೀನು, ಆಯಿತಾ?
ಆಯಿತು.
ಹೌದು.
ನೀವೇನು ಹೇಳ್ತೀರಿ ಅವರ ಬಗ್ಗೆ, ಜನಗಳ ಬಗ್ಗೆ?
ಜನಗಳಿಗೆ ಮೊದಲಾಗಿ ಬಹಳ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ ಮತ್ತು ನಿಮಗೂ ಕೂಡ. ಇಂಥ ಜೀವಗಳಿಗೆ ತುಂಬ ಕಷ್ಟ, ಜೀವನ ಮಾಡಲಿಕ್ಕೂ ತುಂಬ ಕಷ್ಟ. ಅವರು ಹೆಂಗಸರೇ ಇರೋದು ಮನೆಯಲ್ಲಿ. ನನಗೆ ಒಂದು ಇನ್ನೊಬ್ಬರ ಕಷ್ಟವನ್ನು ನೋಡಲಿಕ್ಕೆ ಆಗುವುದಿಲ್ಲ. ನನಗೆ ಇದೊಂದು ಅಂತ ಅಲ್ಲ, ಎಲ್ಲ ಎಲ್ಲಿ ಪಾಪದವರಿದ್ದಾರೆ ಅವರಿಗೆ ಅಂತ ನನ್ನಿಂದ ನನ್ನಿಂದ ಎಷ್ಟು ಸಹಕಾರ ಮಾಡಲಿಕ್ಕೆ ಆಗ್ತದೆ ಅಷ್ಟು ನಾನು ಮಾಡ್ತೇನೆ ಖಂಡಿತ. ಅದು ನನ್ನದೊಂದು ಭಾವನೆ. ನನಗೆ ಇನ್ನೊಬ್ಬರಿಗೆ ಸಹಾಯ ಮಾಡುವಂಥದ್ದು ನನ್ನ ಹವ್ಯಾಸ, ಯಾರು ಕಷ್ಟದಲ್ಲಿದ್ದಾರೆ ಅಂತ. ಹಾಗೆ ಇವರು ಕೂಡ ಒಂದು ಎರಡು ವರ್ಷದಿಂದ ಇವರಿಗೆ ಮಾರ್ಗದ ರಿಪೇರಿ ಅದು ಇದೆಲ್ಲ ನಾವು ಒಂದು ತಂಡ ಮಾಡಿಕೊಂಡು ನಾವೊಂದು ಮಾಡಿ ಅವರಿಗೆ ಸಹಕಾರ ಕೊಟ್ಟಿದ್ದೇವೆ, ಇದಕ್ಕೆ ಮುಂಚೆ ಕೊಟ್ಟಿದ್ದೇವೆ. ಅದು ಏನೋ ಇನ್ನೂ ಅದು ದೊಡ್ಡ ಇದಾಗಲಿಲ್ಲ, ತುಂಬ ಕಷ್ಟ. ಇನ್ನು ಅದಕ್ಕೆ ಸ್ವಲ್ಪ ಅಮೌಂಟ್ ಆಗಬೇಕು, ಅಥವಾ ಅದಕ್ಕೆ ಸಂಬಂಧಪಟ್ಟ ಮಾರ್ಗದ ಸಂಬಂಧಪಟ್ಟ ಜಾಗಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರಿದ್ದಾರೆ ಅದನ್ನು ಅವರಿಗೆ ಒಂದು ಮಾಡಿಸಿ ಕೊಡಬೇಕು. ಯಾಕಂದರೆ ಮಳೆಗಾಲದಲ್ಲಿ ಇವರನ್ನು ಹೊತ್ತುಕೊಂಡು ಇವರಿಗೆ ಆಗೋದಿಲ್ಲ. ಇಲ್ಲಿ ಸ್ಥಳೀಯರಾಗಿ ಒಂದೆರಡು ಜನ ಬರ್ತಾರೆ, ಅಥವಾ ಒಂದೊಂದು ಸಾರಿ ಒಂದು ಸಾರಿ ಫೋನ್ ಮಾಡಿದ್ದಾರೆ. ಆಗ ನನಗೊಂದು ಸಾರಿ ಬರಲಿಕ್ಕೆ ಆಗಲಿಲ್ಲ, ಒಂದು ಸಾರಿ ಈಗ ಬಂದಿದ್ದೇನೆ. ಅಂಥ ವ್ಯವಸ್ಥೆಯನ್ನು ತುಂಬ ಕಷ್ಟ ಆಗ್ತದೆ ಇಲ್ಲಿಂದ ಅಲ್ಲಿಂದ ಹೋಗಲಿಕ್ಕೆ ಅವರಿಗೆ. ಅದನ್ನು ಒಂದು ಸಂಬಂಧಪಟ್ಟ ಅಧಿಕಾರಿಗಳು ಅದನ್ನು ನೋಡಬೇಕು.
ಅಂದರೆ ಹೊತ್ಕೊಂಡು ಹೋಗುದು, ಬೆಡ್ಶೀಟಲ್ಲಿ ಹಾಕಿ ಹಾಕಿ ಭಾರಿ ಕಷ್ಟ ಪಾಪ.
ಹೊತ್ತುಕೊಂಡು ಬೆಡ್ಶೀಟಲ್ಲಿ ಹೊತ್ತುಕೊಂಡು ಹೋಗಲಿಕ್ಕೆ ಅದು ಈಗ ಆಗ್ತದೆ. ಪ್ರತಿ ತಿಂಗಳು ಅವರಿಗೆ ಹಾಸ್ಪಿಟಲಿಗೆ ಹೋಗಬೇಕು. ಇಂಥ ಕಷ್ಟದಲ್ಲಿರುವಾಗ ಇವರಿಗೆ ಆರ್ಥಿಕ ಸಮಸ್ಯೆ ಎಲ್ಲ ಜೀವನಕ್ಕೂ ಕೂಡ ಬಹಳ ಕಷ್ಟ, ಎಲ್ಲ ದುಡಿದು ಅದು ಇದೆಲ್ಲ ಮಾಡ್ತಾರೆ. ಅದನ್ನು ಕಳೆದ ಒಂದು ಒಂದು ವರ್ಷದಿಂದ ನಾನು ನೋಡ್ತಾ ಬರ್ತೇನೆ, ತುಂಬ ಕಷ್ಟ ಆಯಿತು. ಅದಕ್ಕೆ ಬೇಕಾಗಿ ನಿಮ್ಮನ್ನು ನಾನು ಕರೆಸಿದ್ದೇನೆ. ತುಂಬ ಉಪಕಾರ ಆಯಿತು ನಿಮ್ಮಂತ ಕೂಡ. ಅವರಿಗೆ ಸಹಾಯ ಆದ್ದು ನನಗೂ ಖುಷಿ. ನಾವು ಒಂದು ಹತ್ತು ರೂಪಾಯಿ ಸಂಪಾದನೆ ಮಾಡಿದರೆ ಅದು ಒಂದು ರೂಪಾಯಿ ಆದರೂ ಸಮಾಜಕ್ಕೆ ಕೊಡಬೇಕು ಅಂತೇಳಿ ನನ್ನ ಭಾವನೆ. ಅದರಿಂದ ನನ್ನಿಂದ ಆರ್ಥಿಕವಾಗಿ ಕೊಡದಿದ್ದರೂ ನನ್ನ ಕೈಲಿಂದ ನನ್ನಿಂದ ಏನು ಸಹಕಾರ ಮಾಡಲಿಕ್ಕೆ ಆಗ್ತದೆ ಅದನ್ನು ನಾನು ಖಂಡಿತ ಮಾಡ್ತೇನೆ.
ಓಕೆ
ತುಂಬ ಖುಷಿ ಇದೆ ಎಲ್ಲರಿಗೂ, ಅವರಿಗೆ ಸಹಕಾರ ಮಾಡಿದ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ ಈ ಹೊತ್ತಲ್ಲಿ.
ಓಕೆ
ನಾನು ಸಹ ಅವ್ರ ಹೆಸರು ವೆಂಕಟರಮಣ ಅಂತೇಳಿ. ನನಗೆ ಫಸ್ಟಿಗೆ ಅವರು ನನಗೊಂದು ಮಂಚ ಮಾಡಿಕೊಟ್ಟರು. ಆದ ಕಾರಣ ಅವರು ನನಗೆ ಪರಿಚಯ ಆಯಿತು. ಆ ಪರಿಚಯ ಆದ ಕಾರಣ ನಾನು ಇವಾಗ ನಾನು ಒಂದು ಆ ಸೇವಾಜ ಒಂದು ಸ್ಟೋರಿ ಮಾಡಿದ್ದೀರಿ ನೀವು. ಆ ಸ್ಟೋರಿಯಲ್ಲಿ ಅವ್ರನ್ನ ನಾನು ನೋಡಿದೆ. ಅವರು ನೋಡಿ ನನಗೆ ಖುಷಿಯಾಯಿತು, ಓ ಇವರು ನನಗೆ ಸಹಾಯ ಮಾಡಿದ್ದಾರೆ ಅಂತೇಳಿ. ಹಾಗೆ ನಾನು ಅವನನ್ನು ಬರಲಿಕ್ಕೆ ಹೇಳಿ ಸಂಪಾಜಿ ಅವರನ್ನೊಮ್ಮೆ ಬರಲಿಕ್ಕೆ ಹೇಳಿ ನನಗೆ ಒಮ್ಮೆ ಸಹಾಯ ಮಾಡಿ ಅಂತ ಹೇಳಿದೆ. ಏನಾದರೂ ನನಗೆ ಮದ್ದಿನ ಸಹಾಯ ಆದರೂ ಮಾಡಿ ಅಂತೇಳಿ. ಹಾಗೆ ಅವರು ಆ ಸ್ಟೋರಿಯನ್ನು ಸಹಾಯ ಮಾಡಿ ನನಗೆ ಸ್ವಲ್ಪ ಎಲ್ಲರೂ ಜನಗಳು ಸಹಾಯ ಮಾಡಿದ್ದಾರೆ. ಅವರಿಗೂ ಸಹ ನಿಮಗೂ ಸಹ ಎಲ್ಲರಿಗೂ ನನ್ನ ವಂದನೆ ಧನ್ಯವಾದಗಳು ಅಂತ ಹೇಳ್ತೇನೆ. ಸಾರ್ವಜನಿಕರು ಯಾರು ದುಡ್ಡು ಹಾಕಿದರು ಅವರಿಗೂ ಸಹ ಧನ್ಯವಾದಗಳು ಅಂತ ಹೇಳ್ತಾ ಹೇಳ್ತೇನೆ ಅಂತೇಳಿ ನಾನು ವಂದನೆ ಮಾಡ್ತೇನೆ ಅಷ್ಟೆ.
ಈ ದುಡ್ಡನ್ನು ಹಸ್ತಾಂತರ ಮಾಡುವಂಥ ಸಮಯ. ಹಾಗಾಗಿ ಸಾಂಕೇತಿಕವಾಗಿ ಅಕೌಂಟಿಂದ ಎಲ್ಲ ತೆಗಿಲಿಲ್ಲ, ಸಾಂಕೇತಿಕವಾಗಿ ಇಪ್ಪತ್ತೈದು ಸಾವಿರ ರೂಪಾಯಿಯನ್ನು ಅವರಿಗೆ ಈಗ ಹಸ್ತಾಂತರವನ್ನು ಮಾಡ್ತಾ ಇದ್ದೇವೆ. ಹಾಗೆ ಆ ಕುಟುಂಬಕ್ಕೆ ಒಳ್ಳೆಯದಾಗಲಿ, ಎಲ್ಲ ಅಮೌಂಟ್ ಮುಂದಿದ್ದು ಎಲ್ಲ ಜಾಗೃತೆಯಾಗಿ ಇಟ್ಟುಕೊಳ್ಳಿ, ಚೆನ್ನಾಗಿ ಚಿಕಿತ್ಸೆಗೆ ಒಂದು ವರ್ಷ ಬರುವ ಹಾಗೆ ನೋಡಿಕೊಳ್ಳಿ. ಹಾಗಾಗಿ ಈ ಕುಟುಂಬವನ್ನು ಅವರ ಕುಟುಂಬಕ್ಕೆ ಈಗ ಹಸ್ತಾಂತರ ಮಾಡ್ತಾ ಇದ್ದೇನೆ. ಈ ಹಣವನ್ನು ಇಪ್ಪತ್ತೈದು ಸಾವಿರ ರೂಪಾಯಿ ಇದು ಉಂಟು, ಇನ್ನು ಮುಂದೆದ್ದು ಅವರ ಅಕೌಂಟಲ್ಲೇ ಉಂಟು. ಸದ್ಯಕ್ಕೆ ಇವರು ಇಪ್ಪತ್ತೈದು ಸಾವಿರ ತಂದಿದ್ದಾರೆ, ಅದನ್ನು ಕುಟುಂಬಕ್ಕೆ ಹಸ್ತಾಂತರ ಮಾಡ್ತಾ ಇದ್ದೇನೆ ಚಾನಲ್ ಕಡೆಯಿಂದ. ಹಾಗೆ ನಿಮ್ಮೆಲ್ಲರ ಪ್ರತಿನಿಧಿಯಾಗಿ ಇದನ್ನು ನಾನು ಮಾಡ್ತಾ ಇದ್ದೀನಿ. ಇದೆಲ್ಲವೂ ಕೂಡ ನಿಮ್ಮ ದುಡ್ಡು ತಲುಪ್ತಾ ಇದೆ ಆ ಕುಟುಂಬಕ್ಕೆ ಅಂತ ಹೇಳಲಿಕ್ಕೆ ಖುಷಿ ಪಡ್ತೀನಿ.
ಧನ್ಯವಾದಗಳು sir.
Thank you, thank you so much. ಹಾಗೆ ಅಮ್ಮ ಬಲೆ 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 ಇರು ಬಲೆ ಎರಡು ಜನ ಬಲೆ ಬಲೆ ಬಲೆ. ಹಾಗೆ ಮನೆಯ ಸದಸ್ಯರಿದ್ದಾರೆ, ಅವರ ಆನಂದ್ ಅವರ ಅಮ್ಮ ಬಲೆ ಮೂಲ ಬಲೆ. ಆನಂದ್ ಅವರ ಅಮ್ಮ ದಾದಮ್ಮ ಎಂಚೊಲ್ಲರಿತೆ
ಹುಷಾರುಲ್ಲೆರ್ ತೊಂದರೆ ಇಜ್ಜಿ ತೊಂದರೆ ಇಜ್ಜಿ.
ತೊಂದರೆ ಮಗನ ಸೇವೆ ಮತ್ತೊಂದುಲ್ಲರದ ಅದ ಇತ್ತೆ ಏತ್ ಖುಷಿ ಅಂಡ ಜನಕ್ಲು ಪೂರ ನಿಕ್ಲೆಗ್ ಅಕ್ಲ್ನ ಶಕ್ತಿ ಮೀರ್ದ ಅಕ್ಲು ಕೊರ್ದೇರು. ನಿಕ್ಲ್ನ ಕುಟುಂಬಗ್ ಇಪ್ಪಡು ಒಂಜಿ ವರ್ಷದ ಚಿಕಿತ್ಸೆಗೆ ಆಪುನ ದುಡ್ಡುನು ಕಡ್ಪಡ್ದೇರು. ಏತ್ ಖುಷಿ ಅವನು
ಏತ್ ಏತಲ ಖುಷಿ ಆಪುಂಡು. ಆಯಗ್ ಬೋಡಾತಿನ ದುಡ್ಡು ತಿಕ್ಕುಂಡು ವರ್ಷಗ್ ಆಪುಂಡಾತ್.
ಖುಷಿ ಉಂಟು, ಸಮಾಧಾನ ಉಂಟು.
ಖುಷಿ ಸಮಾಧಾನ.
ಯಾಕಂದರೆ ಈ ಕುಟುಂಬಕ್ಕೆ ನಾನು ಹೇಳೋದು, ಯಾರೆಲ್ಲ ನೋಡ್ತಾ ಇರ್ತೀರಿ ಹಾಕ್ತಾ ಇರಿ ದುಡ್ಡು. ನಾನು ಹೇಳೋದು, ಇವರು ಇನ್ನು ಒಂದು ವರ್ಷ ನಾವು ಚಾನಲ್ ಅವ್ರ ಕಡೆಯಿಂದ ನಾವು ತೆರೆಮರೆಯಲ್ಲಿ ಕೊಟ್ಟಿರ್ತೇವೆ, ಅದನ್ನು ಎದುರು ನಾವು ಹೇಳ್ಕೊಳ್ಳೋದಿಲ್ಲ. ಬಟ್ ನಮ್ಮ ಕಡೆಯಿಂದ ನಾವು ಏನು ಕೊಡಬೇಕು, ನಮ್ಮ ಪ್ಲ್ಯಾಟ್ಫಾರ್ಮಲ್ಲಿ ಏನು ಕೊಡಬೇಕು, ಪ್ಲ್ಯಾಟ್ಫಾರ್ಮ್ನಲ್ಲಿ ಕೊಡೋದನ್ನು ಫುಲ್ ಕೊಟ್ಟಿದ್ದೇವೆ. ನಮ್ಮ ಕಡೆಯಿಂದ ಕೈಲಾದಷ್ಟು ನನ್ನ ವೈಯಕ್ತಿಕವಾಗಿ ನಾನು ಕುಟುಂಬಕ್ಕೆ ನಾನು ಅವರ ಅಕೌಂಟಿಗೆ ನಾನು ಕಳಿಸಿಕೊಡ್ತೇನೆ, ಅದು ನನ್ನ ಕರ್ತವ್ಯ, ನಾನು ಮಾಡೇ ಮಾಡ್ತೇನೆ. ಹಾಗೆಯೇ ಅವರ ಪತ್ನಿ ಇದ್ದಾರೆ, ದಾದಪುದರಿರ್ನ ಚಂದ್ರಕಲಾ.
ಚಂದ್ರಕಲಾ.
ಒಳ್ಳೆ ಚಂದ್ರಕಲಾ ಎಂಚ ಇರ್ನ ಇತ್ತೆ ಮರಿ ಅಂತ ಕಾಸು ಬೈದನತ್ತ ಅಂತ ಸಮಾಧಾನ ಅಂಡ
ಸಮಾಧಾನ ಆರಿನ ಖರ್ಚಿಗೆ ಆವು ಬೊಕ ಎಂಕ್ಲೆಗ್ಲ ಅಗ್ಲೆಗ್ಲ ಕೊರಿಯರೆ ಬಂಗ ಆಪುಂಡು. ಎಂಕ್ಲೆಲ ಜೋಕ್ಲೆಗ್ ಮಂತ ಇಲ್ಲಡೆಗ್ಲ ಮಂತ ಕೊಂಡ್ರೋಡ ಯಾನ್ಲ ಮಾಮಿ ಮನ್ಸೆರ್ತ್ ಅವಕಾಶ ಅಗ್ಲೆನ ಇಂದೆಕ್ ಸರಿ ಅವು ಮರ್ದಿಗ್ ಮಂತ ಆಸ್ಪತ್ರೆಗೆ ಮಂತ ಪೋಯೆರೆ ಸರಿ ಆಪುಂಡು.
ಹ್ಞೂ ಹ್ಞೂ ಹ್ಞೂ
ಅದೇ ಸಾಧಾರಣ ಒಂಜಿ ವರ್ಷ ಮುಟ್ಟ ಯಾರು ಅವು
ಒಂಜಿ ವರ್ಷ ಯಾರ ಜಾಗೃತೆ
ಹ್ಞೂ ಅಂದ್ ಅಂದ್ ಅವು ಎಂಕ್ಲೆದೆಲ್ಲ ದೆತ್ತೊಂಜಿ ಅಗ್ಲೆಗೆ ಆಪುಂಡು. ಹ್ಞೂ ಅಂದ್ ಅಂದ್ ಅಂದ್.
ಚಿಕಿತ್ಸೆಗೆ ಹಾಕೊಂಡು ಆಯ್ತಾ? ಓಕೆ.
ಹ್ಞೂ ಬೊಕ ಎಂಕ್ಲೆರ್ದಲ ಕೊರಿಯರೆಲ ಬಂಗ ಆತ ಅಗ್ಲೆಗ್ ಎಂಕ್ಲೆ ಕೆಲಸ ಮಲ್ತಿನ ದುಡ್ಡು ಎಂಕ್ಲೆಗೆ ಸರಿ ಆಪುಂಡು, ಜೋಕುಲೆಗ್ ಐಕ್ ಇಂದೆಕ್ ಮಾತ ಸರಿ ಆಪುಂಡು.
ಹ್ಞೂ
ಅಂಚ ಎಂಕ್ಲೆಗ್ ಅಗ್ಲೆಗ್ ಕೊರಿಯ ಆನೆ ಎಂಕ್ಲೆಗ್ಲ ಕೊರಿಯರೆ ಎತ್ತುನಲ ಇಜ್ಜಿ ಅಗ್ಲೆಗ್ ಕೊರಿಯರೆ. ಹ್ಞೂ ಅಂದ್ ಅಂದ್ ಅಂದ್
ಕಷ್ಟ ಆಗ್ತದೆ. ಕೂಲಿ ಕೆಲಸ ಹೋಗ್ನದ.
ಅಂದ್ ಕೂಲಿ ಕೆಲಸ.
ಇವರು ಕೂಲಿ ಕೆಲಸಕ್ಕೆ ಹೋಗ್ತಾರೆ. ಅಂದರೆ ಅವರ ಪತ್ನಿ, ಅವರು ಅವರ ಆನಂದ್ ಅವರ ಅಮ್ಮ, ಅವರು ಮನೆಯಲ್ಲಿ ಮಗನನ್ನು ನೋಡ್ಕೊಳ್ಳೋದು
ಹೌದು, ಮನೆಯಲ್ಲಿ ನೋಡಿಕೊಂಡು ಬೀಡಿ ಸ್ವಲ್ಪ ಬೀಡಿ ಕಟ್ಟಿಕೊಂಡು ನಿಲ್ಲುವುದು. ಅಡುಗೆ ಎಲ್ಲ ಮಾಡ್ತಾ ಊಟ ಕೊಡ್ತಾ ಎಲ್ಲ ನಿಲ್ಲುವುದು ನಾನು ಮನೆಯಲ್ಲಿ.
ಎಲ್ಲ ಮಗನ ಸೇವೆ.
ಹಾಂ, ಮಗನ ಸೇವೆ ಮಾಡ್ತಾ ನಿಲ್ಲುವುದು.
ಎನಿವೆ, ತುಂಬ ನಾನು ಹೇಳಿದೆ, ತುಂಬ ಮಾತುಗಳನ್ನು ನಿಮಗೆ ನಾನು ಹೇಳಿದೆ. ಹಾಗೆ ಇವರ ಕುಟುಂಬಕ್ಕೊಂದು ಒಳ್ಳೆಯದಾಗಲಿ. ಒಂದು ಕಷ್ಟದಿಂದ ಬಂದ ಕುಟುಂಬ ಮುಂದಕ್ಕೆ ಅವರ ಚಿಕಿತ್ಸೆಗೆ ಬೇಕಾದ್ದು ಸಾಧ್ಯವಾದವರು ಆವಾಗ ಒಂದು ಆರು ತಿಂಗಳಿಗೊಮ್ಮೆ ಸ್ವಲ್ಪ ಸ್ವಲ್ಪ ಹಾಕ್ತಾಯಿರಿ ಆ ಅಕೌಂಟಿಗೆ. ಏನು ಆ ವಿಡಿಯೋದಲ್ಲಿ ಅಕೌಂಟು ನಾನು ಹಾಕಿದ್ದೇನೆ, ಡಿಸ್ಕ್ರಿ ಇಲ್ಲಿ ಅಕೌಂಟ್ ಹಾಕಿದ್ದೇನೆ ವಿಡಿಯೋದಲ್ಲಿ, ಅದಕ್ಕೆ ಹಾಕ್ತಾಯಿರಿ. ಅವರ ಚಿಕಿತ್ಸೆಗೆ ಆಗ್ತದೆ. ಇಲ್ಲಾಂದರೆ ಪಾಪ ಈ ಅಮ್ಮನಿಗೆ ಕಷ್ಟ ಆಗ್ತದೆ, ಮನೆ ಅವರು ಚಿಕಿತ್ಸೆಗೂ ಮಾಡಬೇಕು, ಮನೆ ನಿರ್ವಹಣೆಗೂ ಮಾಡಬೇಕು ಅನ್ನೋದು ಸ್ವಲ್ಪ ಕಷ್ಟ ಆಗ್ತದೆ. ಹಾಗಾಗಿ ಎಲ್ಲರೂ ಸ್ವಲ್ಪ ಸ್ವಲ್ಪ ನಮ್ಮ ಪಾಲಲ್ಲಿ ನಾವೆಲ್ಲೋ ಅನಗತ್ಯವಾಗಿ ಖರ್ಚು ಮಾಡ್ತೇವೆ. ಕೆಲವು ಸಲ ಎಂಥದ್ದೋ ತಗೊಂಡು ತಿಂಡಿ ತಗೊಂಡು ಏನೋ ಮಾಡ್ಕೊಂಡು ಖರ್ಚು ಮಾಡ್ತೇವೆ. ಅದರ ಬದಲು ಸ್ವಲ್ಪ ಅದರಲ್ಲಿ ಎರಡು ರೂಪಾಯಿ ಇವರ ಕುಟುಂಬಕ್ಕೆ ಕೊಟ್ಟರು ಇವರ ಕುಟುಂಬಕ್ಕೆ ಒಳ್ಳೆಯದಾಗ್ತದೆ, ಒಬ್ಬರ ಪುಣ್ಯ ಬರ್ತದೆ. ಒಬ್ಬರಿಗೆ ಇಂಥ ಕೆಲಸ ಮಾಡಿದರೆ ಪುಣ್ಯ ಬರ್ತದೆ. ಇವತ್ತು ನಾವು ಅದು ಆ ಪುಣ್ಯ ನಿಮಗೆ ಇವತ್ತು ಸಿಕ್ಕಿರ್ಲಿಕ್ಕಿಲ್ಲ, ಯಾವುದೋ ಒಂದು ರೂಪದಲ್ಲಿ ದೇವರು ಬಂದು ಅದನ್ನು ನಿಮಗೆ ಕೊಡ್ತಾನೆ ವಾಪಸ್ಸು. ಹಾಗಾಗಿ ಒಳ್ಳೆಯ ಕೆಲಸ ಮಾಡೋಣ. ಮನುಷ್ಯ ಏನು ಹೋಗುವಾಗ ಯಾರು ಏನು ತಗೊಂಡು ಹೋಗೋದಿಲ್ಲ, ಒಂದು ರೂಪಾಯಿನೇ ಯಾರೇನು ತಗೊಂಡು ಹೋಗೋದಿಲ್ಲ. ಇರುವಾಗ ದುಡ್ಡು ದುಡ್ಡು ಅಷ್ಟೇ. ಹೋಗುವಾಗ ಯಾರು ಎಷ್ಟೇ ದುಡ್ಡಿದ್ದವರು ಹೋಗಬೇಕು ಮಣ್ಣಿಗೆ, ಹೇಗೆ ಬಡವನು ಹೋಗಬೇಕು ಮಣ್ಣಿಗೆ, ಎಲ್ಲರೂ ಒಂದೇ ಥರ. ಹಾಗಾಗಿ ಇರುವಾಗ ಒಳ್ಳೆ ಕೆಲಸ ಮಾಡಿದರೆ ನಾಲ್ಕು ಜನ ಹೇಳ್ತಾರೆ, ಅಯ್ಯೋ ಒಳ್ಳೆಯವನು, ಒಳ್ಳೆ ಕೆಲಸ ಮಾಡಿದ, ಸಮಾಜಕ್ಕೆ ಒಂದಷ್ಟು ಒಳ್ಳೇದು ಕೊಟ್ಟು ಹೋದ. ಅಷ್ಟು ಮಾತ್ರ ಸಮಾಜ ನೆನಪು ಮಾಡಿಕೊಡ್ತದೆ ಹೊರತು ಬೇರೆ ಯಾವುದನ್ನು ಕೂಡ ನೆನಪು ಮಾಡಿಕೊಡೋದಿಲ್ಲ. ಹಾಗಾಗಿ ನಾವೆಲ್ಲರೂ ಕೂಡ ಒಳ್ಳೆಯ ಕೆಲಸಗಳಲ್ಲಿ ಕೈ ಜೋಡಿಸೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಇಲ್ಲಿ ಮುಗಿಸ್ತೇನೆ. ಎಂಟೈರ್ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತ ಮತ್ತೊಮ್ಮೆ ದೇವರ ಹತ್ರ ಪ್ರಾರ್ಥಿಸ್ ಪ್ರಾರ್ಥನೆಯನ್ನು ಮಾಡ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತೇನೆ. ಧನ್ಯವಾದಗಳು, ನಮಸ್ಕಾರ.